ಈಗ ಒಳ್ಳೇದು ನೆಲಮಂಗ್ಲ. ನಮಗೆ ಮಾಗಡಿ ತಾಲೂಕಿಗೆ ನಮ್ಗೇನು ಮಾಡ್ಕೊಡ್ಲಿಲ್ಲ ಸಾ. ನಮ್ಮ 5 ವರ್ಷ ಆಗಿದೆ, ನಾವು ಮನೆ ಕಟ್ಟಿ ಕೊಡ್ಲಿಲ್ಲ. ಬೋರ್ ಹಾಕಿ 10 ವರ್ಷ ಆಗಿದೆ, ಅದು ಕೊಟ್ಟಿಲ್ಲ. ಅನುಕೂಲ ಆಯ್ತು ನಮ್ಗೆ. ರಾತ್ರಿಲೇ ನಾವು ಸಂತೋಷ ಪಟ್ಬಿಟ್ಟು ನೆಲಮಂಗಲ ತಾಲೂಕು ಅನುಕೂಲ ಆಯ್ತು ಅಂತ ರಾತ್ರಿಲೇ ಸಂತೋಷ ಪಟ್ಬಿಟ್ಟು. ಬೋರ್ ಮರಿ 10 ವರ್ಷ ಆಗೈತೆ, ಬೋರ್ ಕೊಡ್ಲಿಲ್ಲ. ಹೋದ್ರೆ ಹೋಗೋದು, ಇವತ್ ಬನ್ನಿ, ನಾಳೆಗ್ ಬನ್ನಿ, ನಾಡ್ದು ಬನ್ನಿ, ಅಷ್ಟೇ ಕೇಸ್ ಮರಿ. ನಾವು ತಿರ್ಗಿ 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 ನನ್ನ ಮಗನ್ ಕೈ ಜಗಳ ಕಾದೇ ಬಿಟ್ಟೆ. ಬೋರ್ ಮಾಡ್ಕೊಂಡಳ್ಳಿ ಅಂದ್ರೆ ಮರಿ ನಾವಿಲ್ಲಿದ್ದೀವಿ, ಅವ್ರೆಲ್ಲ ಅವ್ರೆ, ನಾವೇನ್ ಕನ ಹೋದ್ರೆ ನಾಳೆಗ್ ಬನ್ನಿ ನಾಡ್ದು ಬನ್ನಿ, ಕೈಗ್ ದುಡ್ಡು ಕಿತ್ಕೊಂಡವ್ರು. ಆ ಇರೋ ನನ್ ಮಕ್ಳೆಲ್ಲ ಹೊರ್ಗೋಗಿ ಬಿಡ್ಬೇಕು. ಸೋಲೂರು ಪಂಚಾಯತಿ ಪರವಾಗಿಲ್ಲ.
ಹೌದ್ರಾ?
ಅವತ್ತಿಂದಲೂ ಅಷ್ಟೇ. ಸೊಸೈಟಿ ಯಾವ್ದೊಂದು ಅದು ಪರವಾಗಿಲ್ಲ.
ಚೆನ್ನಾಗೈತೆ.
ಇವಾಗ ನಮ್ಗೇನೋ ಅನುಕೂಲ ಆಗ್ತದೆ.
ಈಗ ನೆಲಮಂಗ್ಲ ಆಗಿದ್ದು ನಮ್ಗೆ ಒಳ್ಳೇದೇ. ಅವಾಗ ಅಂದ್ರೆ ದೂರ ಅಲ್ಲಿಗೋಗಿದ್ರೆ ಇಲ್ಲಿ ಕಳ್ಸೋರು, ಇಲ್ಲಿಂದ ಅಲ್ಲಿ ಕಳ್ಸೋರು. ಇವಾಗ ಸೋಲೂರು ಇಂದ ನೆಲಮಂಗ್ಲ ಏಕ ಒಂದೇ ಆಯ್ತಲ್ಲ, ಸೋರ್ ಐತೆ. ಸೋಲೂರು ಅನುಕೂಲ ನಮ್ಗೆ, ಯಾವತ್ತಕ್ಕೂ ಸೋಲೂರೇ ಅನುಕೂಲ.
ನಿಮ್ಗೆ ಜಮೀನುಗಳೆಲ್ಲ ಆಗ್ಲಿಲ್ಲ.
ನಾವೇನು ಕೇಳಕ್ ಹೋಯ್ತಿರ್ಲಿಲ್ಲ, ನಮ್ಮ ಮಕ್ಳು ನಮ್ಮ ಯಜಮಾನ್ರು ಹೋಗೋರು.
ಈಗ ನಮ್ಮ ಹೊಟ್ಟೆ ಹಿಂಗ್ ಬಡತನ ಬಂತು ಅಂತ ಕೇಳಿ.
ನಾವು ಏನು ಓದಿಲ್ಲ ಬರ್ದಿಲ್ಲ, ನಮ್ಗೆಲ್ಲ ಅದೆಲ್ಲ ಗೊತ್ತಿಲ್ಲ. ಅವ್ರು ಹೋಗೋರು ಬರೋರು, ಒಂದ್ ದಿವಸ ಹೋಗೋದಕ್ಕೆ 10 ದಿವಸ ಹೋಗೋರು ಹಿಂಗೆ.